ಅಥವಾ ನಾಳೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ದಸರಾ ಗಿಫ್ಟ್ ನೀಡಬಹುದಾದ ಸಾಧ್ಯತೆ ಇದೆ. 33 ನಿಗಮ ಮಂಡಳಿಗಳಿಗೆ ಅಧ್ಯಕ್ಷರು, ನಿರ್ದೇಶಕರ ನೇಮಕ ಮಾಡುವ ನಿಟ್ಟಿನಲ್ಲಿ ಚರ್ಚೆಗಳಾಗಿದೆ. 2 ತಿಂಗಳ ಹಿಂದೆನೆ ಖರ್ಗೆ ಮತ್ತು ರಾಹುಲ್ ಗಾಂಧಿಗೆ ತಲುಪಿತ್ತು ಪಟ್ಟಿ. ಸಬೂಬುಗಳನ್ನು ಹೇಳಿ ಇಲ್ಲಿವರೆಗೆ ಬಿಡುಗಡೆ ಮಾಡದೆ ಪೆಂಡಿಂಗ್ ಇಟ್ಕೊಳ್ಳಲಾಗಿತ್ತು. ಸದ್ಯ ಸಿಎಂ ಸಿದ್ದರಾಮಯ್ಯ ಕೈ ಸೇರಿದೆ ಈ ಪಟ್ಟಿ. ಇವತ್ತು ಬಿಹಾರದ CWC ಮೀಟಿಂಗ್ನಲ್ಲಿ ಬ್ಯುಸಿ ಆಗಿದ್ದಾರೆ ಸಿಎಂ. ಅಲ್ಲಿಂದ ವಾಪಸ್ಸಾದ ನಂತರ ನಾಳೆ ಅಥವಾ ನಾಡಿದ್ದು ಪಟ್ಟಿಯನ್ನು ರಿಲೀಸ್ ಮಾಡಬಹುದಾದ ಸಾಧ್ಯತೆ ಇದೆ. ಇವತ್ತು ಅಥವಾ ನಾಳೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ದಸರಾ ಗಿಫ್ಟ್ ನೀಡಬಹುದಾದ ಸಾಧ್ಯತೆ ಇದೆ. 33 ನಿಗಮ ಮಂಡಳಿಗಳಿಗೆ ಅಧ್ಯಕ್ಷರು, ನಿರ್ದೇಶಕರ ನೇಮಕ ಆಗಬಹುದಾದ ಸಾಧ್ಯತೆ ಇದೆ. ಬಹಳ ದಿನಗಳಿಂದ ಬೇಡಿಕೆ ಇತ್ತು. 33 ನಿಗಮ ಮಂಡಳಿಗಳ ಹಾಗೆ ಬಾಕಿ ಉಳ್ಕೊಂಡಿದೆ. ಅದಕ್ಕೆ ಅಧ್ಯಕ್ಷರು, ನಿರ್ದೇಶಕರ ನೇಮಕವನ್ನ ಮಾಡಬೇಕು ಅಂತ 2 ತಿಂಗಳ ಹಿಂದೆನೆ ಖರ್ಗೆ ಮತ್ತು ರಾಹುಲ್ ಗಾಂಧಿಗೆ ಪಟ್ಟಿ ತಲುಪಿತ್ತು. ಆದರೆ ಒಂದಷ್ಟು ರೀಸನ್ಸ್ಗಳನ್ನು ಹೇಳ್ತಾ ಇದ್ರು. ಆ ಚುನಾವಣೆ ಮುಗಿಲಿ, ಈ ಚುನಾವಣೆ ಮುಗಿಲಿ, ಆ ಯಾತ್ರೆ ಮುಗಿಲಿ, ಈ ಪಾದಯಾತ್ರೆ ಮುಗಿಲಿ ಅಂತ. ಇಲ್ಲಿವರೆಗೂ ಆ ಕಾರಣಕ್ಕಾಗಿ ಪಟ್ಟಿಯನ್ನು ಬಿಡುಗಡೆ ಮಾಡೇ ಇರಲಿಲ್ಲ, ಹಾಗೆ ಪೆಂಡಿಂಗ್ ಉಳಿಸ್ಕೊಂಡಿದ್ರು. ಸದ್ಯ ಸಿಎಂ ಸಿದ್ದರಾಮಯ್ಯ ಅವರ ಕೈ ಸೇರಿದ್ದ ಪಟ್ಟಿ. ಇವತ್ತು ಬಿಹಾರದ CWC ಮೀಟಿಂಗ್ನಲ್ಲಿ ಬ್ಯುಸಿ ಆಗಿದ್ದಾರೆ ಸಿಎಂ. ಅಲ್ಲಿಂದ ವಾಪಸ್ಸಾದ ಬಳಿಕ ನಾಳೆ ಅಥವಾ ನಾಡಿದ್ದು ಪಟ್ಟಿಯನ್ನು ರಿಲೀಸ್ ಮಾಡಬಹುದಾದ ಸಾಧ್ಯತೆ ಇದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಒಂದಷ್ಟು ಜನ ಬೇಡಿಕೆಯನ್ನು ಇಟ್ಟಿದ್ರು, ರೇಸ್ನಲ್ಲಿದ್ದರು, ನಮ್ಗೆ ಅವಕಾಶ ಕೊಡಿ, ನಮ್ಗೆ ಅವಕಾಶ ಕೊಡಿ ಅಂತ ದುಂಬಾಲು ಬಿದ್ದಿದ್ರು. ಕೆಲವರು ಕೆಲವರಿಗೆ ಕೇಳ್ಕೊಂಡಿದ್ರು, ಒತ್ತಡ ಹೇರ್ತಾ ಇದ್ರು. ಆದರೆ ಯಾರ ಹೆಸರನ್ನು ಕೂಡ ಫೈನಲ್ ಮಾಡಿ ಅನೌನ್ಸ್ ಮಾಡಿರಲಿಲ್ಲ. ಇವತ್ತು ಹೇಗಿದ್ರು ಸಿಎಂ ಮತ್ತು DCM ಇಬ್ಬರೂ ಕೂಡ ಬ್ಯುಸಿ ಇದ್ದಾರೆ. ನಾಳೆ ಅಥವಾ ನಾಡಿದ್ದು ಅನೌನ್ಸ್ ಮಾಡಬಹುದಾದ ಸಾಧ್ಯತೆ ಇದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಯಾರ್ಯಾರಿಗೆ ಅವಕಾಶ ಸಿಗುತ್ತೆ ಅನ್ನೋದನ್ನು ಕಾದು ನೋಡಬೇಕಿದೆ.